ನಾನು ಅವಾಗಿಂದ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಇದು ಬರೀ ಡಿ ಬಾಸ್ ಸೆಲೆಬ್ರಿಟೀಸ್ಗೆ ಅಷ್ಟೇ ಅಲ್ಲ ಸಿನಿಮಾ. ಯಾಕೆಂದರೆ ಡಿ ಬಾಸ್ ಸೆಲೆಬ್ರಿಟೀಸ್ಗೆ ಅವ್ರ ಫ್ಯಾನ್ಸ್ಗೆ ಇದನ್ನು ಹೇಳೋದೇ ಬೇಡ. ಯಾಕೆಂದರೆ ಇದು ಅವ್ರ ಮನೆ ಹಬ್ಬ, ಅವ್ರು ಬರ್ತಾರೆ, ಹಬ್ಬದ ಊಟ ಮಾಡ್ಕೊಂಡು ಹೋಗ್ತಾರೆ. ಹಬ್ಬದ ಊಟದಲ್ಲಿ ಈ ಸಲ ಏನು ವೆಜ್ಜು ನಾನ್ ವೆಜ್ಜು ಬಾಡೂಟ, ಆಳ ಮೂಳ, ಕ್ರ್ಯಾಬು, ಪ್ರಾನ್ಸು, ಏಡಿ, ವೆಜ್ಜವ್ರಿಗೆ ಹೋಳಿಗೆ, ಬಾದ್ಶಾ ಎಲ್ಲ ಇದೆ ಸಿನಿಮಾಲಿ. ಅಷ್ಟು ಚೆನ್ನಾಗಿದೆ, ಬಂದು ನೋಡ್ಕೊಂಡು ಹೋಗಿ. ಬಟ್ ಯಾರು ಡಿ ಬಾಸ್ ಸಿನಿಮಾ ನೋಡಿಲ್ವೋ ಅವರೂ ಬನ್ನಿ, ಯಾರ್ಯಾರು ಕನ್ನಡ ಸಿನಿಮಾನೇ ನೋಡಿಲ್ವೋ ಫಸ್ಟ್ ನೀವು ಬನ್ನಿ. ಯಾಕೆಂದರೆ ಬೇರೆ ತಮಿಳು, ತೆಲುಗು ಅದ್ರಲ್ಲಿ ಹಂಗಿತ್ತು, ಮಲಯಾಳಮಲ್ಲಿ ಇಂಟ್ರಿ ಹಂಗೆ ಮಾಡ್ತಾರೆ, ಹಿಂದಿಲಿ ಇಂಟ್ರಿ ಹಿಂಗೆ ಬಂದು ನೋಡಿ ಫಸ್ಟು. ಇದರಲ್ಲಿರೋ ಸಾಂಗ್ಸು, ಇದರಲ್ಲಿರೋ ಫೈಟ್ಸು, ಇದರಲ್ಲಿರೋ ಸೀನ್ಗಳು, ಇದರಲ್ಲಿರೋ ಎಮೋಷನ್ನು ಯಾವ ಲ್ಯಾಂಗ್ವೇಜಲ್ಲೂ ಇಲ್ವೇನೋಪ್ಪ, ಅಷ್ಟು ಚೆನ್ನಾಗಿದೆ. ಫಸ್ಟ್ ಬನ್ನಿ ನೋಡಿ. ಯಾಕೆಂದರೆ ನಾನು ಸುಮ್ಮ ಸುಮ್ಮನೆ ಹೊಗಳೋನು ಅಲ್ವೇ ಅಲ್ಲ. ಸಿನಿಮಾ ಚೆನ್ನಾಗಿದೆ ಚೆನ್ನಾಗಿದೆ ಅಂತೀನಿ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತೀನಿ. ಅದರಲ್ಲೇನು ಅವ್ರ ಫ್ಯಾನ್ಸ್ ಒಂಚೂರು ಬೇಜಾರು ಮಾಡ್ಕೋತಾರೆ ಅನ್ನೋದು ಬಿಟ್ಟರೆ, ಬಟ್ ಏನು ಗೊತ್ತಾ, ಸಿನಿಮಾ ಯಾವಾಗಲೂ ಅಷ್ಟೇ, ಬರೀ ಅವ್ರ ಫ್ಯಾನ್ಸ್ಗೋಸ್ಕರ ಅಷ್ಟೇ ಅಂತ ಮಾಡಿದಾಗ ಏನಾಗುತ್ತೆ, ಬರೀ ಅವ್ರು ಮಾತ್ರ ಇಷ್ಟಪಡ್ತಾರೆ. ಬಟ್ ಇದು ಹಂಗಲ್ಲ, ಇದು ಪ್ಯಾನ್ ಇಂಡಿಯಾ ಅಲ್ಲ, ಪ್ಯಾನ್ ವರ್ಲ್ಡ್ ಮಾಡ್ಬೋದು. ಯಾಕೆಂದರೆ ನೀವು ಯಾವುದೇ ದೇಶಕ್ಕೆ ಹೋದರೂ ಈ ಸಮಸ್ಯೆ ಇದ್ದೇ ಇದೆ, ಜಾತಿ ಸಮಸ್ಯೆ ಇದೆ, ರೈತರ ಸಮಸ್ಯೆ ಇದ್ದೇ ಇದೆ, ಬಡವರು ಶ್ರೀಮಂತರ ದಬ್ಬಾಳಿಕೆ ಇದ್ದೇ ಇದೆ. ಸೊ ಇದು ಪ್ಯಾನ್ ವರ್ಲ್ಡ್ ಸಬ್ಜೆಕ್ಟ್ ಇದು. ಎಲ್ಲರೂ ಬನ್ನಿ ನೋಡಿ. ಆ್ಯಂಡ್ ಡಿ ಬಾಸ್ಗಂತೂ ಹ್ಯಾಟ್ಸ್ ಆಫ್. ಇಲ್ಲಿವರೆಗೂ ಬಂದಿರೋ 56, 55ನೇ ಸಿನಿಮಾವರೆಗೂ ಬೇರೆ ದರ್ಶನ್ ಸರು, 56ನೇ ಸಿನಿಮಾ ಕಾಟೇರ, ಈ ಸಿನಿಮಾದಲ್ಲಿ ಬೇರೆನೇ ಇದ್ದಾರೆ D boss. So Tarun sir ತುಂಬ ಚೆನ್ನಾಗಿ ತೋರಿಸಿದ್ದೀರಾ. ಆ್ಯಕ್ಚುಲಿ ಡಿ ಬಾಸ್ ಅವ್ರನ್ನ ಈ ರೇಂಜ್ಗೆ ಬಳಸ್ಕೊಂಡಿರೋದು, ಅವರಲ್ಲಿರುವಂಥ ಟ್ಯಾಲೆಂಟನ್ನು ನಿಜವಾಗ್ಲೂ ಸದ್ಬಳಕೆ ಮಾಡ್ಕೊಂಡಿರೋದು ನೀವೇ. ಅದ್ಭುತವಾಗಿ ತೋರಿಸಿದ್ದೀರ ಅವ್ರನ್ನ. ಒಂದೊಂದು ಫ್ರೇಮಲ್ಲೂ ಒಂಥರ ನೋಡ್ತಾನೇ ಇರೋಣ ಅನ್ಸುತ್ತೆ. ಕ್ಲೈಮ್ಯಾಕ್ಸಲ್ಲಿ ಮಧ್ಯ ಮಧ್ಯ ಅಂತೂ ಫುಲ್ ವಯಸ್ಸಾದಂಗೆ ಬರ್ತಾರೆ, ಆವಾಗಲೂ ಅವರೇ ನೋಡ್ದ ಅನ್ಸುತ್ತೆ. ಆ್ಯಂಡ್ ನಿಮ್ಮ ಕಾನ್ಸೆಪ್ಟ್ ಅಲ್ಟಿಮೇಟ್ ಆಗಿದೆ. ಫೈಟಿಂಗ್ ಅಂದರೆ ಏನ್ರಿ ಅದು, ನೆಕ್ಸ್ಟ್ ಲೆವೆಲ್ ಫೈಟಿಂಗ್. ಕೈ ಕಟ್ಟಾಕ್ಬಿಟ್ಟು ಬರೀ ಬಾಯಲ್ಲಿ ಫೈಟಿಂಗ್ ಆಡ್ಸ್ಯಾರ ಗೊತ್ತಾ ನಿಮಗೆ? ಯಾವ ಸಿನಿಮಾಲ್ಲಿ ನೋಡಿದಿರ ಈ ಥರ? ಎಲ್ಲ ಇದೆ ಇದರಲ್ಲಿ. ಆ್ಯಂಡ್ ಎಲ್ಲ ಕಲಾವಿದ್ರನ್ನೂ ಅಷ್ಟೇ ಚೆನ್ನಾಗಿ ಬಳಸ್ಕೊಂಡಿದ್ದೀರಾ. ಬಿರಾದರ್ ಅವ್ರನ್ನ ಎಷ್ಟು ಚೆನ್ನಾಗಿ ತೋರಿಸಿದ್ದೀರಾ. ಈ ನೀವು ಥಿಯೇಟ್ರಿಂದ ಆಚೆ ಮನೇಲಿ ಒಂದು ಕ್ಯಾರೆಕ್ಟರ್ ನಿಜವಾಗ್ಲೂ ತಲೆಯಲ್ಲಿ ಉಳಿಯುತ್ತೆ, ಮನಸ್ಸಲ್ಲಿ ಉಳಿಯುತ್ತೆ ಅಂದರೆ ಅದು ಬಿರಾದರ್ ಕ್ಯಾರೆಕ್ಟರ್, ಅದು ಉಳಿಯುತ್ತೆ. ಚಿಕ್ಕ ಹುಡುಗ ಚೆನ್ನಾಗಿ ಮಾಡ್ಯಾನೆ, ಶ್ರುತಿ ಮೇಡಮ್ ಚೆನ್ನಾಗಿ ಮಾಡ್ಯಾರೆ, ಆರಾಧನಾ ಫಸ್ಟ್ ಸಿನಿಮಾ ಅನ್ಸೋದೇ ಇಲ್ಲ. ಯಾಕೆಂದರೆ ಮಾಲಾಶ್ರೀ ಅವರಂಥ ದೊಡ್ಡ ಲೆಗೆಸಿನ ಮೇಂಟೈನ್ ಮಾಡಬೇಕಾದವರು ಅವರು. ಬಟ್ ಇದರಲ್ಲಿ I think 100% ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಮ್ಯೂಸಿಕ್ ಚೆನ್ನಾಗಿದೆ. ಎಲ್ಲದಕ್ಕಿಂತ ಈ ಸಿನಿಮಾಗೆ ಎರಡನೇ ಹೀರೋ ನಮ್ಮ ಮಾಸ್ತಿ ಅವರು. ಏನು ಡೈಲಾಗ್ ಅದು, ಅಯ್ಯೋ, ಒಂದೊಂದು ಒಂದೊಂದು ಡೈಲಾಗು ಒಳ್ಳೆ ಮುತ್ತುಗಳನ್ನ ಪೋಣಿಸ್ದಂಗಿದೆ. ಓವರ್ ಆಲ್ ಎಂಟೈರ್ ಸಿನಿಮಾ ತುಂಬ ಚೆನ್ನಾಗಿದೆ. ದಯವಿಟ್ಟು ಬನ್ನಿ, ಫಸ್ಟ್ ವೀಕ್ ಒಳಗಡೆನೆ ಬನ್ನಿ. ಯಾಕೆಂದರೆ ನಿಮಗೆ ಆ ಸೆಲೆಬ್ರಿಟೀಸ್ ಜೊತೆ ಕೂತ್ಕೊಂಡು ನೋಡ್ಬೇಕು. ಇವತ್ತು ನಾನು ಅಷ್ಟೇ ಮಾಲ್ಗೆ ಹೋಗದೆ ಸಿಂಗಲ್ ಥಿಯೇಟ್ರಿಗೆ ಬಂದಿದ್ದೆ, ಅದಕ್ಕೆ ಸಿಂಗಲ್ ಸ್ಕ್ರೀನ್ಗೆ. ಏನು ಒಳ್ಳೆ ಯಾವನೊಬ್ಬ ಪಟಾಕಿ ಹಚ್ಬಿಟ್ಟಾರಿ. ದಯವಿಟ್ಟು ನಿಮ್ಮಲ್ಲಿ ಕಳಕಳಿಯ ಮನವಿ, ಯಾಕಂದರೆ ಮಾಧ್ಯಮ ಇದು, ಅದಕ್ಕೋಸ್ಕರ ಹೇಳ್ತಾ ಇದೀನಿ, ನಿಮ್ಮ ಹುಚ್ಚಾಟಕ್ಕೆ ಯಾರ್ಯಾರನ್ನ ಬಲಿ ಮಾಡಬೇಡಿ, ಸಿನಿಮಾನ ರದ್ದಾಗೋ ಥರ ಮಾಡಬೇಡಿ. ಪೇಪರ್ ಹಚ್ತಾ ಇದ್ರು, ಡ್ಯಾನ್ಸ್ ಮಾಡ್ತಾಯಿದ್ರು, ಎಲ್ಲ ಓಕೆ. ದಯವಿಟ್ಟು ಥಿಯೇಟ್ರ್ ಒಳಗಡೆ ಯಾರಾದರೂ ಪಟಾಕಿ ಹಚ್ತಾರ, ದಯವಿಟ್ಟು ಹಚ್ಬಿಡಿ. ಯಾಕಂದರೆ ಮಕ್ಕಳು, ಹೆಂಗಸರು ಎಲ್ಲರೂ ಬಂದಿರ್ತಾರೆ ಅಲ್ಲಿ. ಆಮೇಲೆ ನೀವು ಪೇಪರ್ ಹಚ್ಚಿರ್ತೀರಾ, ಅದಕ್ಕೇನಾದ್ರು ಬೆಂಕಿ ಗಿಂಕಿ ಹತ್ಕೊಂಡು ಏನೇನೋ ಆಗ್ಬಿಡ್ಬೋದು. ನೀವು ಎಷ್ಟೇ ಇಷ್ಟಪಡಿ, ನೀವೇನ್ರಿ ಇಷ್ಟಪಡಿ, ನಿಮಗಿಂತ ಜಾಸ್ತಿ ಇಷ್ಟಪಡ್ತೀನಿ ನಾನು ಡಿ ಬಾಸ್ನ. ಮೊನ್ನೆ ಮಂಡ್ಯದಲ್ಲಿ ಅದಕ್ಕೋಸ್ಕರ ನಾನೇ ಕೇಳಾಕ್ಸ್ಕೊಂಡಿದ್ದೆ, ನಾನೇ ಮಾಡ್ಬೇಕು ಈವೆಂಟ್ ಹೋಸ್ಟ್ನ ಅಂತ. So pre release event host ಮಾಡಿದಾಗ ಅದು ನನ್ನಷ್ಟು ಖುಷಿ ಪಟ್ಟನಿಲ್ಲ. ಆದರೆ ಹಾಗನ್ಬಿಟ್ಟು ಪಟಾಕಿ ಆಚೆ ಹೊಡೀರಿ, ಪಟಾಕಿ ಹೊಡೀರಿ, ಬಾಂಬ್ ಹೊಡೀರಿ, ಏನು ಬೇಕನ್ನ ಹೊಡ್ರಿ, ಥಿಯೇಟ್ರ್ ಒಳಗಡೆ ದಯವಿಟ್ಟು ಪಟಾಕಿ ಹೊಡಿಬೇಡಿ. ಅದಕ್ಕಿಂತ ಜಾಸ್ತಿ ವಿಸಿಲ್ ಹೊಡೀರಿ.
ಚಪ್ಪಾಳೆ ತಟ್ಟಿ, ಕಿರ್ಚಿ, ಡ್ಯಾನ್ಸ್ ಮಾಡಿ, ಏನು ಬೇಕನ್ನ ಮಾಡಿ, ಪಟಾಕಿ ಹೊಡಿಬೇಡಿ. ಸೊ ಎಲ್ಲರೂ ಈ ಸಿನಿಮಾನ ನೋಡಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.